ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಪತ್ರವನ್ನ ಹರಿಬಿಡುವಂತ ಕೆಲಸವನ್ನ ಮಾಡ್ತಾರೆ ಅಂದ್ರೆ ಈ ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸತ್ತಿದೆಯಾ ಬದುಕಿದೆಯಾ? ಚೀಫ್ ಸೆಕ್ರೆಟರಿ ಅವರೇ, ನೀವು ಸರ್ಕಾರದ ನೌಕರರಾಗಿ ಸಂವಿಧಾನದ ಅಡಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಕೆಲವು ರಾಜಕಾರಣಿಗಳ ಕೈಗೊಂಬೆಯ ಕೆಲಸ ಮಾಡ್ತಾ ಇದ್ದೀರಾ. ಡಿಜಿ ಅಂಡ್ ಐಜಿ ಅವರೇ, ಇಲ್ಲಿವರೆಗೆ ಯಾಕೆ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ? ನಾನು ನಿಮ್ಮ ಮೂಲಕ ಕೇಳುವಂತದ್ದು ನೋಡಿ, ಅನೇಕ I P S, I A S, I R S, K A S ಸರ್ಕಾರಿ ನೌಕರರು ಈ ರಾಜ್ಯದಲ್ಲಿ, ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳಷ್ಟು ಪ್ರಾಮಾಣಿಕರು, ಒಳ್ಳೆಯವರು ಕೂಡ ಇದ್ದಾರೆ. ಆದರೆ ಈ ಮನುಷ್ಯ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಎಡಿಜಿಪಿ, ಎಸ್ ಐ ನಿಮ್ಮ ಮೇಲೆ ನಿಮ್ಮ ಇನ್ಸ್ಪೆಕ್ಟರ್ ಒಬ್ರು ಯಾಕೆ ಅಲಿಗೇಷನ್ ಮಾಡಿದ್ದಾರೆ? ನೀವು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ ಅಂತ ಯಾಕೆ ನ್ಯಾಯಾಲಯ ತನಕ ಹೋಗಿದ್ದಾರೆ? ನೀವು ಪ್ರಾಮಾಣಿಕರಾಗಿದ್ದೀರಿ. ನೀವು ಯಾವ ಕೇಡರ್ ಅವರು? ನಿಮ್ಮನ್ನ ಎಲ್ಲಿಗೆ ಆಗಿರುವಂತದ್ದು? ನಿಮ್ಗೆ I P S ನೇಮಕಾತಿ ಆಗಿರ್ತಕ್ಕಂಥದ್ದು ಎಲ್ಲಿ? ಹಿಮಾಚಲ್ ಪ್ರದೇಶ್. ಒಬ್ರಿಗೆ ಅವ್ರು ಇಷ್ಟಪಟ್ಟಂತ ರಾಜ್ಯಗಳಲ್ಲಿ ಐದು ವರ್ಷ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ನೀವು ಹನ್ನೊಂದು ವರ್ಷ ಆಗೈತಲ್ಲ ಕರ್ನಾಟಕಕ್ಕೆ ಬಂದು, ಕೇಂದ್ರದ ಒಬ್ಬ ನಾಯಕರಿಗೆ ಅವರಿನ್ನೂ ಅಪರಾಧಿ ಅಲ್ಲ, ನಿಮ್ಮಂತ ಅನೇಕರ ಹಲವರ ಸಂಚಿನಿಂದ ಆರೋಪಿ ಅಷ್ಟೇ. ಅವರನ್ನ ಈ ಪದ ಬಳಕೆಯನ್ನು ಉಲ್ಲೇಖ ಮಾಡಿದ್ದೀರಲ್ಲ, ಈ ಐದು ವರ್ಷ ನಿಮ್ ಕೇಡರ್ ಮುಗೀತಲ್ಲ, ನೀವು ಯಾರ ಕಾಲ್ ಕೈ ಕಟ್ಟಿ ಇನ್ನು ಕರ್ನಾಟಕದಲ್ಲೇ ಉಳಿತಿದ್ದೀರಾ ಅನ್ನುವಂಥದ್ದು ಬಹಿರಂಗಪಡಿಸಿ. ಯಾರು ದಕ್ಷ ಅಧಿಕಾರಿ, ಯಾರು ಪ್ರಾಮಾಣಿಕ ಅಧಿಕಾರಿ, ನಿಮ್ಮನ್ನ ಎಲ್ಲಿಗೆ ಪೋಸ್ಟಿಂಗ್ ಮಾಡಿರ್ತಾರೆ, ನೇರವಾಗಿ ಹೋಗಿ ಅಲ್ಲಿ ಅಧಿಕಾರ ಏನು ವಹಿಸ್ಕೊಂಡು ಕೆಲಸ ಮಾಡ್ತೀರಿ. ಪೋಸ್ಟಿಂಗ್ಗೋಸ್ಕರ ಅವರು ಇವ್ರು ರಾಜಕಾರಣಿಗಳ ಮನೆ ಬಾಗಿಲು ಕಾಯ್ಕೊಂಡಿದ್ದಂತ ಚಮಚಾಗಿರಿ ಮಾಡುವಂತ ಕೆಲವು ಅಧಿಕಾರಿಗಳಿದ್ದೀರಿ, ಒಳ್ಳೆಯವರಿದ್ದೀರಿ, ಇಲ್ಲ ಅಂತ ಹೇಳಲ್ಲ. ನೀವು ಈ ಪದ ಬಳಕೆ, ನೀವು ಪ್ರಮಾಣ ವಚನ ಸ್ವೀಕರಿಸುವಂತ ಸಂದರ್ಭದಲ್ಲಿ ಗೊತ್ತಿಲ್ವಾ ನಿಮ್ಗೆ? ಏನ್ ಮೇಯ್ತಾ ಇದ್ದೀರಿ? ಐದು ವರ್ಷ ಆದ್ಮೇಲೆ ಇನ್ನು ಆರು ವರ್ಷ ಇಲ್ಲೇ ಇದ್ದೀರಲ್ಲ, ಕರ್ನಾಟಕವ ಹಂದಿ ತರ ಮೇಯಕ್ಕಿದ್ದೀರಾ ನೀವು? ಮೊದಲು ನಿಮ್ ಕುಟುಂಬದ ಆಸ್ತಿಯನ್ನು ಬಹಿರಂಗಪಡಿಸಿ. ಪೊಲೀಸ್ ಇಲಾಖೆನಲ್ಲಿ ಎಡಿಜಿಪಿ ಆಗೋದ್ರೆ ನಿಮ್ಗೇನ್ ಕೊಂಬಿಲ್ಲ. ನೀವು ಒಬ್ಬ ಸರ್ಕಾರಿ ನೌಕರ, ರೀತಿ ನೀತಿ ಇರಬೇಕು. ತಕ್ಷಣ D G N D I G ಅವರು ಎಕ್ಸ್ಪ್ಲನೇಷನ್ ಕೇಳಬೇಕು, ಈ ಮನುಷ್ಯನ ಅಮಾನತ್ ಮಾಡಬೇಕು. ಸಿ ಎಸ್ ಅವರು ವರದಿ ಕೇಳಬೇಕು. ಪ್ರೋಟೋಕಾಲ್ ಅನ್ನುವಂತ ವ್ಯವಸ್ಥೆ ಗೊತ್ತಾಯ್ತಾ ಇವ್ರಿಗೆ? ಕೆಲವು ನಮ್ಮ ಸ್ನೇಹಿತರು ಕುಮಕ್ಕಿಂದ ಮಾಡಿದ್ದೀರಿ ಏನೋ ಅನ್ನೋ ಅನುಮಾನ. ಆದ್ರೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂಥ ವ್ಯವಸ್ಥೆನ ನಾವು ಯಾವತ್ತೂ ಕಂಡಿರಲಿಲ್ಲ.
ನೋಡಿ, ಒಬ್ರು ಅವ್ರ ಮೇಲೇನೆ ಕಂಪ್ಲೇಂಟ್ ಮಾಡಿದ್ದಾರೆ. ಇಪ್ಪತ್ತೆರಡು ನಾಲ್ಕು ಇಪ್ಪತ್ನಾಲ್ಕರಲ್ಲಿ ಮತ್ತೆ ಅವ್ರದೇ ಇಲಾಖೆ ಇನ್ಸ್ಪೆಕ್ಟರ್ ಇದ್ರ ಮೇಲೆ ಕುಮಾರಣ್ಣವ್ರು ಮಾತಾಡಿದ್ದಾರೆ. ಇಂಥ ಒಬ್ಬ ಭ್ರಷ್ಟ ಅಧಿಕಾರಿಯ ಇದಕ್ಕೆ ನೇಮಿಸಿದ್ದೀರಾ, ಏನ್ ನ್ಯಾಯ ಸಿಗುತ್ತಾ ಅಂತ ಕೇಳಿದ್ದಾರೆ. ಅದಕ್ಕೆ ನೀವು ಉಪಯೋಗಿಸುವಂತ ಪದ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನ್ಯಾಯಾಲಯ ತನಕ ಹೋಗ್ಬೇಕು. ಇದನ್ನೇ ನಾನು ವಿಧಾನಸಭೆಯಲ್ಲಿ ಹೇಳಿದ್ದವತ್ತು. ನಾನು ಹದಿನೆಂಟು ಇಪ್ಪತ್ತೈದು ನಿಮಿಷ ಮಾತಾಡಿದ್ನಲ್ಲ, ಇದನ್ನೇ ಹೇಳಿದ್ದು. ಇವ್ರಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ. ರಾಜ್ಯ ಸರ್ಕಾರದ ಜನ ಜನರ ತೆರಿಗೆ ಹಣ ಕರ್ನಾಟಕದ ಜನತೆಯ ಇರೋದು ಐದು ವರ್ಷ ಅವ್ರ ಸವಲತ್ತನ್ನ ಹಂದಿ ತರ ಮೇಯ್ತಾ ಇರೋರು ನೀವು. ಕುಮಾರಸ್ವಾಮಿ ಬಗ್ಗೆ ಮಾತಾಡ್ತೀರಾ? ಬಹಿರಂಗಪಡಿಸಿ ನಿಮ್ ಕುಟುಂಬದ ಅಸೆಟ್ನ ಆಂಧ್ರದಿಂದ ತಂದಿದ್ರ ನೀವು? ಇವತ್ತು ಕುಮಾರಸ್ವಾಮಿ ಅವ್ರಿಗೆ, ನೆಕ್ಸ್ಟ್ ಇನ್ನೊಬ್ರಿಗೆ ಆಡಳಿತ ವ್ಯವಸ್ಥೆ ಎಲ್ಲಿಗೆ ಬಂತು? ಇದನ್ನ ಪಕ್ಷ ಯಾವ್ದಾದ್ರೂ ಆಗಿರ್ಲಿ, ಒಬ್ಬ ಅಧಿಕಾರಿ, ಆಮೇಲೆ ಒಂದ್ ಲೆಟರ್ ಇಲ್ಲ, ಆಂತರಿಕ ಪತ್ರ ಆಯ್ತಪ್ಪ, ದಕ್ಷ ಅಧಿಕಾರಿ, ಮತ್ತೆ ಎಲ್ಲಿ ಚಮಚಾಗಿರಿ ಮಾಡಿ ಹನ್ನೊಂದು ವರ್ಷದಿಂದ ಇಲ್ಲಿರೋದು ನೀವು? ಯಾಕೆ ನಿಮ್ಮನ್ನು ಉಳಿಸ್ತು? ಯಾಕೆ ಹೋಗ್ಲಿಲ್ಲ ವಾಪಸ್? ನನಗೆ ಆತ್ಮ, ನನ್ಗೆ ಅಲ್ಲಿ ಒಗ್ಗಲ್ಲ, ಇಲ್ಲಿದ್ದೀರಲ್ಲ, ಇದನ್ನ ಹೇಳತ್ತ? ಅದರಿಂದ ಆಯ್ತು, ನಿಮ್ಮ ಅಧಿಕಾರಿಗೆ ಆತ್ಮಸ್ಥೈರ್ಯ ಕೊಡಕ್ಕೆ ಹೇಳಿದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗ್ ಗೊತ್ತು? ರಾಜೀನಾಮೆ ಕೊಟ್ಟು ನಿಂತ್ಕೊಳ್ರಿ ಎಲೆಕ್ಷನ್ಗೆ. ಬೇರೆ ಬೇರೆಯವರೆಲ್ಲ ನಿಂತ್ಕೊಂಡವ್ರು ನಂಗೆ ನಿಂತ್ಕೊಂಡು ರಾಜಕೀಯ ಮಾಡಿ. ಕರ್ನಾಟಕದ ಎಂಟು ಕೋಟಿ ಜನ ಕಟ್ತಾ ಇರೋಲ್ಲ ಟ್ಯಾಕ್ಸ್, ಆ ಹಣದಲ್ಲಿ ತಿಂತಾ ಇರೋದು ಅನ್ನ, ನಿಮ್ ಸಂಬಳ ಸಂಬಳ. ಜನ ಬೀದಿಗಿದ್ದು ಹೋರಾಟ ಮಾಡಕ್ ಮುಂಚೆ ಡಿ ಜಿ ಅಂಡ್ I G ಅವರೇ, ನಿಮ್ ಇಲಾಖೆನ ಸರಿ ಮಾಡಿ. ಬಹಳಷ್ಟು ಅಸಹ್ಯ ಅನಿಸ್ತು. ಎಷ್ಟು ದುರ್ಬಳಕೆ ಆಯ್ತಾ ಇದೆ. ಏಳು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರದ ಸಮಥಿಂಗ್ ಎಲ್ಲವನ್ನ ಇಟ್ಕೊಂಡು ಮಾತಾಡಿದ್ದಾರೆ. ತಪ್ಪು ಅಂದ್ರೆ ನೀವು ತಪ್ಪು ಅಂತ ಹೇಳಿ. ಅದಕ್ಕೆ ನೀವು ಉಪಯೋಗಿಸುವಂತ ಪದ ಇದ್ರ ಹಿಂದೆ ಯಾರು ಇದ್ರೆ ನಮ್ಮ ಸ್ನೇಹಿತರುಗಳು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕನ ಈ ಸ್ಥಿತಿ ತರಬೇಡಿ. ತೊಗಲಕ್ ದರ್ಬಾರ್ ಅಲ್ಲ ಇದು. History returns back. ಬಹಳ ದಿನ ಉಳಿಯಲ್ಲ. ಕಾನೂನು ರೀತಿ ಏನು ಹೋರಾಟ ಮಾಡಬೇಕು ಮಾಡ್ತೀವಿ.